ಸೀಸನ್ದಾಗ ಸಿಗೋ ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ ಆಗಲಿ, ಸೊಪ್ಪಾಗಲಿ ಸೀಸನ್ದಾಗ ತಿಂದ್ಬಿಡ್ಬೇಕು ನೋಡ್ರಿ. ಇಲ್ಲ ಅಂತಂದ್ರೆ ನೆಕ್ಸ್ಟ್ ಸೀಸನ್ ಬರೋವರೆಗೂ ಕಾಯಬೇಕಾಗ್ತೈತಿ. ಇದನ್ನು ಇವತ್ತು ಯಾಕೆ ಹೇಳಕತ್ತೀನಂತಂದ್ರೆ ನೋಡ್ರಿ, ಈಗ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಐತಲ್ರಿ, ಅದಕ್ಕೆ ಒಂದು ಸತಿ ಈ ಥರ ಮಾಡಿಟ್ಕೊಂಡ್ರೆ ನಾವು 3-4 ತಿಂಗಳವರೆಗೂ ಆರಾಮಾಗಿ ಈ ಥರ ಯೂಸ್ ಮಾಡ್ಬೋದು ನೋಡ್ರಿ. ನೋಡ್ರಿ, ಈ ಜ್ಯೂಸ್ಗೆ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಮತ್ತು ಹೇರ್ ಫಾಲ್ ಏನಾರು ಆಗಾಕತ್ತಿತ್ತಂದ್ರೆ ಹೇರ್ ಫಾಲು ನಿಂತು ಹೋಗಿ ಹೇರ್ ಗ್ರೋತು ಕೂಡ ಚೆನ್ನಾಗಾಗ್ತಾವೆ ನೋಡ್ರಿ. ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ನ ಹೆಂಗೆ ಮಾಡಬೇಕು ಮತ್ತು ಹೆಂಗೆ ಸ್ಟೋರ್ ಮಾಡಿ ಇಡಬೇಕು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಿ. ಮತ್ತು ನೋಡ್ರಿ, ಮೊದಲಿಗೆ ನಾನಿಲ್ಲಿ ಒಂದು 10ರಿಂದ 12 ಬೆಟ್ಟದ ನೆಲ್ಲಿಕಾಯಿನ ಸ್ವಚ್ಛಂಗೆ ತೊಳೆದಿದ್ದೀನಿ. ಈಗ ಈ ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡ್ಕೋಬೇಕಾಗ್ತೈತ್ರಿ. ಯಾಕಂದರೆ ಇದ್ರ ಒಳಗೆ ಒಂದು ಬೀಜ ಇರ್ತೈತಿ, ಅದನ್ನು ಸಪ್ರೇಟ್ ಮಾಡ್ಕೋಬೇಕ್ರಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡ್ರಿ. ಅಂದರೆ ನಾನು ಇದೇ ಥರ ವೀಡಿಯೋನ ಪ್ರತಿದಿನ ಹಾಕ್ತಾ ಇರ್ತೀನಿ, ನೀವು ನನ್ನ ಎಲ್ಲ ವೀಡಿಯೋನು ನೋಡ್ಬೋದು ನೋಡ್ರಿ. ನೋಡ್ರಿ, ಮೊದಲಿಗೆ ನಾವು ಬೆಟ್ಟದ ನೆಲ್ಲಿಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ಇದ್ರೊಳಗಿಂದು ಬೀಜನ ಸಪ್ರೇಟ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಈ ಥರ ಇರುತ್ತೆ ಇದ್ರೊಳಗೆ ಬೀಜ. ನೋಡ್ರಿ, ಈ ಥರ ಈಗ ಎಲ್ಲ ಬೀಜನೂ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ ರೀ. ಅದಕ್ಕೆ ಈ ಕಟ್ ಮಾಡಿರೋ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಪೀಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಎಲ್ಲ ಪೀಸ್ಗಳನ್ನು ಹಾಕಿ ಆದ್ಮ್ಯಾಗ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಫ್ರೆಶ್ ಆಗಿರೋ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು 2 ಇಂಚಷ್ಟು ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 12 ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ಆಗೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡಿರಿ, ಪೂರ್ತಿ ಸಣ್ಣಗಾಗಬೇಕು, ಈ ಥರ ಆಗ್ಬೇಕು ನೋಡಿರಿ. ಈಗ ಇದನ್ನು ಒಂದು ಚಾಣಿಗೆಗೆ ಸೋಸ್ಕೋತೀನಿ ರೀ. ನೋಡಿರಿ, ಈ ಥರ ಒಂದು ಚಾಣಿಗೆಗೆ ಹಾಕಿ ಸೋಸ್ಕೋಬೇಕ್ರಿ. ಒಂದು ಸ್ಪೂನಿಂದ ಈ ಥರ ಪ್ರೆಸ್ ಮಾಡಿ ಇದ್ರ ಒಳಗಿರೋ ಪೂರ್ತಿ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು ನೋಡಿರಿ. ಇದು ನೋಡಿರಿ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಈಗ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರೆಡಿ ಆಯ್ತು ನೋಡಿರಿ. ನೋಡಿರಿ, ಈ ಥರ ಐಸ್ ಕ್ಯೂಬ್ ಮಾಡೋ ಬಾಕ್ಸಲ್ಲಿ ಈ ಜ್ಯೂಸನ್ನು ಹಾಕಿ ಇದನ್ನು ಫ್ರಿಜ್ಜಲ್ಲಿ ಎತ್ತಿಡಬೇಕ್ರಿ. ಈಗ ಎಲ್ಲ ಜ್ಯೂಸನ್ನ ಈ ಕ್ಯೂಬ್ ಬಾಕ್ಸಿಗೆ ಹಾಕೋತೀನಿ ನೋಡಿರಿ.
ನೋಡಿರಿ, ಈ ಥರ ಹಾಕಿ ಆದ್ಮ್ಯಾಗ ಇದನ್ನು ಫ್ರಿಜ್ಜಲ್ಲಿ ಓವರ್ ನೈಟ್ ಬಿಡಬೇಕ್ರಿ. ಈಗ ಬೆಳಗ್ಗೆ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ಕ್ಯೂಬು ರೆಡಿ ಆಗ್ಯಾವ್ರಿ ನೋಡಿರಿ. ಈಗ ಒಂದು ಕ್ಯೂಬ್ನ ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬಿಸಿನೀರನ್ನು ಹಾಕ್ಕೊಳ್ತೀನಿ ನೋಡಿರಿ. ಈ ಥರ ಬಿಸಿನೀರನ್ನ ಹಾಕಿ ಇದನ್ನು ಕುಡಿತಾ ಬಂದರೆ ನಮ್ಮ ಇಮ್ಯುನಿಟಿ ಬೂಸ್ಟ್ ಚೆನ್ನಾಗಿರ ಆಗುತ್ತೆ. ಮತ್ತು ಹೇರ್ ಫಾಲ್ ಆಗ್ತಾಯಿದ್ರೆ ಹೇರ್ ಫಾಲ್ ನಿಂತು ಹೋಗಿ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗ್ತಾವೆ ನೋಡಿರಿ. ಮತ್ತು ಈ ಕ್ಯೂಬ್ಗಳನ್ನು ಒಂದು ಗಾಜಿನ ಕಂಟೈನರ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಡ್ಬೋದು ರೀ. ನೋಡಿದ್ರಲ್ರಿ ಹೆಂಗೆ ಮಾಡೋದು, ಇದನ್ನು ಹೆಂಗೆ ಸ್ಟೋರ್ ಮಾಡಿ ಇಡೋದು ಅಂಥೇಳಿ. ಮತ್ತೆ ಯಾಕೆ ತಡ ಮಾಡ್ತೀರಿ? ನೀವು ಇವತ್ತೇ ಹೋಗಿ ಬೆಟ್ಟದ ನೆಲ್ಲಿಕಾಯಿನ ತಗೊಂಡು ಈ ಥರ ರೆಡಿ ಮಾಡಿಟ್ಕೊಳ್ರಿ. ನೀವು ಪ್ರತಿದಿನ ಈ ಜ್ಯೂಸನ್ನ ಕುಡಿತಾ ಬರ್ರಿ, ಅಂದರೆ ಇದ್ರದ್ದು ಬೆನಿಫಿಟು ನಿಮಗೆ ಗೊತ್ತಾಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸಿಗೂ ಶೇರ್ ಮಾಡಿರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.